ನಮ್ಮ ಮನಿ ಬಾಜು ಬಿಲ್ಡಿಂಗ್ ಅದ, ಮೂರಂತಸ್ತದ. ನಮ್ಮಪ್ಪ ನನಗೆ ಗುಡಿಸಲ ಮನೆಯೊಳಗೆ ಕೊಟ್ಟ, ಗುಡಿಸಲ ಮನೆಯೊಳಗೆ ಸಂಸಾರ ಮಾಡ್ತಾ ಇದ್ದೀನಿ. ಅವ್ರ ಮನಿ ಆಟದ, ನನ್ನ ಮನಿ ಗುಡಿಸಿ
ನಾ ಯಾಕಿರಬೇಕು ಅಂತ ತಿಳ್ಕೊಂಡು ಗುಡಿಸಲದಾಗಿರ್ತಕ್ಕಂಥ ಹೆಣ್ಮಗಳು ವಿಷ ಕುಡ್ದಾಳೇನ್ರಿ? ಇಲ್ಲ. ಸ್ವಂತಕ್ಕೆ ಒಂದು ಎಕರೆ ಹೊಲ ಇಲ್ಲದೆ ನಮ್ಮಪ್ಪ ನನಗೆ ಕೊಟ್ಟ ಈ ಊರಿಗೆ ಈ ಮನೆತನಕ್ಕ. ಇನ್ನೊಬ್ಬರ ಹತ್ರ ಕೂಲಿ ನಾಲಿ ಮಾಡಿಕೊಂಡು ಬದುಕಬೇಕು. ಅವರಿಗೆ ಅಷ್ಟು ಹೊಲ ಅದ, ನನಗೆ ಹೊಲ ಇಲ್ಲ. ಹೊಲ ಇಲ್ಲ ಅಂದ್ರೆ ನಾ ಯಾಕಿರಬೇಕು ಅಂತ ತಿಳ್ಕೊಂಡು ಯಾವ ಹೆಣ್ಮಗಳಾದರೂ ಊರು ಹಾಕೊಂಡಳೇನ್ರಿ? ಇಲ್ಲ. ಬಂಗಾರ ಇಲ್ಲದಿದ್ರು ಬದುಕ್ಯಾರ, ಬೆಳ್ಳಿ ಇಲ್ಲದಿದ್ರು ಬದುಕ್ಯ ಬದುಕ್ಯಾರ, ಗುಡಿಸಲಿದ್ರು ಬದುಕ್ಯಾರ. ಏನ್ರಿ, ಹೊಲ ಇಲ್ಲದಿದ್ರು ಇನ್ನೊಬ್ಬರ ಹತ್ರ ಕೂಲಿ ನಾಲಿ ಮಾಡಿಕೊಂಡು ಬದುಕ್ಯಾರ. ಯಾಕೆ ಬದುಕ್ಯಾರ ಅಂತ ತಿಳ್ಕೊಂಡು ಕೇಳಿದ್ರೆ, ಒಂಬತ್ತು ತಿಂಗಳು ಹೊತ್ತು ಹೆತ್ತು ತುತ್ತು ಮಾಡಿ ಬೆಳೆಸಬೇಕಾಗಿರ್ತಕ್ಕಂಥ ಮಕ್ಕಳ ಮುಖ ನೋಡಿ ಬದುಕ್ಯಾರ ಹೊರತಾಗಿ ಮತ್ತೊಂದಲ್ಲ. ಆ ತಾಯಿಗೆ ಚಿಂತೆ. ಹೀಗಿರುವಂತಹ ಸಂದರ್ಭದೊಳಗೆ ಅದೇ ಅರಳಗುಂಡಿಗೆ ಒಳಗೆ ಶರಣಮ್ಮ ಅಂತ ತಿಳ್ಕೊಂಡು ಆ ಶರಣಮ್ಮ ಮಗನ ತೊಟ್ಟಲ ಕಾರ್ಯಕ್ರಮ ಇಟ್ಟಾಳ. ಎಲ್ಲರಿಗೆ ಹೇಳುವ ಹಾಗೆ ಅದಯ್ಯನವರೇ ಮನೆಗೆ ಬಂದು ಹೇಳ್ತಾ ಇದ್ದಾಳೆ, ಮುಡಿಯಮ್ಮ ಯವಾನ್ ಯಾರು ಯಾ ಶರಣಮ್ಮ ಬಾರ್ಯವ್ ಬಾ, ಯಾಕೆ ಯವ್ವ ಎಲ್ಲರಿಗೆ ಹೇಳುವ ಹಾಗೆ ನಿಮಗ ಹೇಳಕತ್ತೀನಿ, ಮಗನ ತೊಟ್ಟಲ ಕಾರ್ಯಕ್ರಮದ ನನ್ನವ್ವ, ನೀವು ಬರಬೇಕು ಅಂತ ತಿಳ್ಕೊಂಡು ಅಂದ ತಕ್ಷಣ ಮುಡಿಯಮ್ಮನ ಕಣ್ಣಾಗ ಪಳ್ಳಂತ ನೀರು ಬರ್ತದೆ. ನಾನೇನು ಅಪರಾಧ ಮಾಡಿರ್ಬೇಕು, ನಾನೇನು ಪಾಪ ಮಾಡಿರ್ಬೇಕು, ನಾನೇನು ಕರ್ಮ ಮಾಡಿರ್ಬೇಕು ಅಂತಾಳೆ. ಯವ್ವ ಪುಣ್ಯವಂತರು ತಾಯಿ ನೀವು, ಯಾರು ಬರ್ತಾರೋ ಬಿಡ್ತಾರೋ ಗೊತ್ತಿಲ್ಲ ತಾಯಿ, ನಾನು ತಪ್ಪದೇ ಬರ್ತೀನಿ ಅಂತ ತಿಳ್ಕೊಂಡು ಶಿಶುವಿನ ಮುಖ ಹಾಗೆ ನೋಡಬಾರದು ಅಂತ ತಿಳ್ಕೊಂಡು ಒಂದು ಕೈಯೊಳಗೆ ಊದುಬತ್ತಿ ಸಕ್ಕರೆ ಗುಗ್ಗರಿ, ಇನ್ನೊಂದು ಕೈಯೊಳಗೆ ಆಯೇರಿಯನ್ನು ಹಿಡ್ಕೊಂಡು ಕಾಣಿಕೆಯನ್ನ ಮಕ್ಕಳ ಮುಖ ಹಾಗೆ ನೋಡಬಾರದು, ಮಕ್ಕಳು ದೇವರಂತೆ, ಅದಕ್ಕಾಗಿ ಖಾಲಿಗೈಲಿ ಹೋಗಿ ಖಾಲಿಗೈಲಿ ಬರಬಾರದು ತೊಟ್ಟಲ ಕಾರ್ಯಕ್ರಮಕ್ಕಂತ ತಿಳ್ಕೊಂಡು ತಾಯಿ ಮುಡಿಯಮ್ಮ ತೆಗೆದುಕೊಂಡು ಹೋಗ್ತಾ ಇದ್ದಾಳೆ. ಮುತ್ತೈದೆಯರು ಕೂಡಿಕೊಂಡು ಯಾವ ರೀತಿಯಾಗಿ ಜೋಗುಳ ಪದವನ್ನು ಹಾಡಿ ನಾಮಕರಣ ಮಾಡಿ ತಾವು ತಂದಿರುವಂಥ ಕಾಣಿಕೆಯನ್ನು ಶಿಶುವಿಗೆ ಕೊಟ್ಟು ತಮ್ಮ ತಮ್ಮ ಮನೆಗೆ ಹೋಗ್ತಾರೆ. ಇತ್ತಾಗ ಮುಡಿಯಮ್ಮ ಮೂಲ್ಯಾಗ ನಿಂತಿದ್ಲು. ಆಗ ಶಿಶುವಿನ ತಾಯಿ ಶರಣಮ್ಮ ಕೇಳ್ತಾಳೆ, ಏ ಅಕ್ಕ ಮುಡಿಯಮ್ಮ, ಯಾಕೇಯವ್ವ ಎಲ್ಲರೂ ಅವ್ರವ್ರ ಮನೆ ಮುಟ್ಟಾಯ್ತು, ಯಾಕೆ ಮನೆಗೆ ಹೋಗಲೇನ್, ಅದ ಎಣ್ಣ ಮನೆಗಿಲ್ಲೇನ್ ಅಂದ್ಲು. ಆಗ ಮಡಿಯಮ್ಮ ಅಂತಾಳ, ಹರಯ ಹರಯವ್ವ ನಿಮ್ಮ ಅಣ್ಣ ಮನೆಗೆ ಹರ, ನಂದೊಂದು ಆಸೆ, ನಂದೊಂದು ಸಂಕಲ್ಪ ಅದ, ಒಂದೇ ಒಂದು ಸಾರಿ ನಿನ್ನ ಮಗನನ್ನ ಅವಿಚಿಕೊಳ್ಳಬೇಕೆನ್ನುವ ಆಸೆಯಾಗಿದೆ. ಒಂದೇ ಒಂದು ಸಾರಿ ನಿನ್ನ ಮಗನ ಮುಖ ನೋಡಬೇಕೆನ್ನುವ ಕುತೂಹಲ ಆಗಿದೆ. ಒಂದೇ ಒಂದು ಸಾರಿ ನಿನ್ನ ಮಗನನ್ನ ಅಪ್ಪಿ ಮುತ್ತು ಕೊಡಬೇಕೆನ್ನುವ ಆಸೆಯಾಗಿದೆ. ಅದಕ್ಕೆ ನಿಂತೀನಿ ಅಂತ ತಿಳ್ಕೊಂಡು ಮೂಲಾಗ ನಿಂತ ಮಡಿಯಮ್ಮ ತೊಟ್ಟಿಲದ ಹತ್ತಿರ ಬರ್ತಿರ್ತಕ್ಕಂಥ ಸಂದರ್ಭದೊಳಗೆ ಶರಣಮ್ಮ ಅಂತಾಳ, ಮುಡಿಯಮ್ಮ ಬರಬೇಡ, ಮುಟ್ಟಬೇಡ, ಮುಟ್ಟಬೇಡ ಅಂತಾಳ ಆಕಿ. ಮುಟ್ಟಬೇಡ ಅನ್ನುವ ಸುದ್ದಿಯನ್ನು ಕೇಳಿರ್ತಕ್ಕಂಥ ತಾಯಿ ಅಂತಾಳ ಮಡಿಯಮ್ಮ, ಯವ್ವಾ ಯಾಕೇ ತಾಯಿ, ಯಾಕೆ ಮುಟ್ಟಬೇಡಲ್ಲ ಕತ್ತೀದಿ? ನನ್ನ ಕೈಗಳು ಹೊಲಸದವಂತ ತಿಳ್ಕೊಂಡು ಏನು? ನನ್ನ ಕೈಗಳು ಗದ್ದಲದವಂತ ತಿಳ್ಕೊಂಡು ಏನು? ಸ್ನಾನ ಮಾಡಿದ ಬಂದಿನಂತ ತಿಳ್ಕೊಂಡಿದ್ದೇನು ತಾಯಿ? ನೋಡು ಶರಣಮ್ಮ, ನನ್ನ ಕರೆಗಳು ನೋಡು, ಒಂದೇ ಒಂದು ಸಾರಿ ನಿನ್ನ ಮಗನನ್ನು ಅವಚಿ ಮುದ್ದಾಡಬೇಕೆನ್ನುವ ಕುತೂಹಲದಂತ ತಿಳ್ಕೊಂಡು ತೊಟ್ಟಿಲದ ಹತ್ತಿರ ಬರ್ತಿರ್ತಕ್ಕಂಥ ಸಂದರ್ಭ ಏನ ತೊಟ್ಟಲಾಗ ಕೈ ಹಾಕಬೇಕಂತಿದ್ಲು ಶರಣಮ್ಮಂತಾಳ, ಮುಡಿಯಮ್ಮ ಬೇಡ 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 ಅಂದ್ರೆ ತಂದು ಮುಡ್ತಾ ಇದೀಯ. ಒಂದು ವೇಳೆ ತೊಟ್ಟಿಲಕ್ಕ ಮುಟ್ಟಿದ್ದೆಯಾದರೆ ಶಿವನಾಣಿಯಾಗಿದೆ ಅಂತ ತಿಳ್ಕೊಂಡು ಆಣಿಯನ್ನಿಡ್ತಾ ಇದ್ದಾಳೆ. ಆಣಿಯನ್ನಿಟ್ಟಾಗ ಮುಡಿಯಮ್ಮನಿಗೆ ಹಾಗಾಯ್ತಂತ ಕೇಳಿದ್ರ ಆಕಾಶವೇ ಕಳಚಿ ದೇಹದ ಮೇಲೆ ಬಿದ್ದಂತಾಗಿದೆ, ಕಾದ ಸಲಾಕೆ ಎದೆಯಲ್ಲಿ ನೆಟ್ಟಂತಾಗಿದೆ, ಭೂಮಿ ವಿಭಾಗ ಆದಂತಾಗಿದೆ, ಹರಿಯುವ ನೀರು ನಿಂತಂತಾಗಿದೆ. ಆಗ ಮುಡಿಯಮ್ಮ ಕೇಳ್ತಾಳೆ, ಶರಣಮ್ಮ ನಾನೇನು ಅಪರಾಧ ಮಾಡಿದೆಯವ್ವ? ನಾನೇನು ಅಪರಾಧ ಮಾಡಿದಂತೆ ಶಿವನಾಣಿ ಇಡ್ತಾ ಇದ್ದೀಯ? ನಾನು ಯಾಕೆ ಮುಟ್ಟಬಾರದು ಅಂದಾಗ ಆಕಂತಾಳೆ, ಯಾಕೆ ಮುಟ್ಟಬಾರದು ಅಂತಂದ್ರ ಬಂದಿ ಗೊಡ್ಡಿ ಮಕ್ಕಳಾಗದವಳು ಬಂಜಿ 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 ನೀನು ಗೊಡ್ಡಿ ಮಕ್ಕಳಾಗದೆ ಇರ್ತಕ್ಕಂಥವಳು. ಬಂಜಿ ಕೈಯಿಂದ ತೊಟ್ಟಿಲನ್ನು ಬಿಟ್ಟು ನನ್ನ ಶಿಶುವಿನನ್ನು ಮುಟ್ಟಿ ನನ್ನ ಶಿಶು ಸತ್ತು ನಾನು ನಿನ್ನಂಗೆ ಬಂಜಿಯಾದರೆ ಹಾಗ, ಅದಕ್ಕೆ ಮುಟ್ಟಿ ಬ್ಯಾಡಂದೀನಿ ಅಂದು. ಗಂಟಲದ ನರ ಬಿಗದು ಹೋಗ್ಯದ, ಕಣ್ಣಾಗ ನೀರು ದಳದಳನೆ ಸುರಿತದ. ಓಡಿ ಮನೆಗೆ ಬಂದು ಜಗಲಿಯ ಮುಂದೆ ನಿಂತು ಬೇಡಿಕೊಳ್ತಾ ಇದ್ದಾಳೆ, ಭಗವಂತ ಯಾವ ಜನ್ಮದೊಳಗೆ ಏನು ಕರ್ಮ ಮಾಡಿದ್ದೇನಂತ ನನಗೆ ಈ ರೀತಿ ಕಾಡ್ತಾ ಇದ್ದೀಯ? ಯಾವ ಜನ್ಮದೊಳಗೆ ಏನು ಪಾಪ ಮಾಡೀನಂತ ನನಗೆ ಈ ರೀತಿ ಶಿಕ್ಷೆಯನ್ನು ಕೊಡ್ತಾ ಇದ್ದೀಯ? ಹಿಂದಿನ ಜನ್ಮದೊಳಗ ಮಗುವಿಗೆ ವಿಷ ಹಾಕಿ ಕೊಂದಿದ್ದೀನ? ಹಿಂದಿನ ಜನ್ಮದೊಳಗ ಕುತ್ತಿಗೆ ಒತ್ತಿ ಕೊಲೆ ಮಾಡಿದೀನ? ಹಿಂದಿನ ಜನ್ಮದೊಳಗೆ ಮಲಗಿರ್ತಕ್ಕಂಥ ಮಗನ ಕಲ್ಲೆತ್ತಿ ಕೊಲೆಯನ್ನ ಮಾಡಿದೇನ? ಯಾವ ಪಾಪಕ್ಕಾಗಿ ಹತ್ತಾರು ದೇವರಿಗೆ ಹರಕೆಯನ್ನು ಹೊತ್ತೆ ಗುರುಲಿಂಗ ಜಂಗಮರ ಸೇವೆ ದಾನ ಧರ್ಮ ಪರೋಪಕಾರ ಮಾಡಿದ್ರು ನನ್ನ ಅಳಲು ನಿನಗೆ ಕೇಳಿಸದು.
ನನ್ನ ಕೂಗು ನಿನಗೆ ಕೇಳಿಸದು ಅಂತ ತಿಳ್ಕೊಂಡು ಅಂದಿರುವಂಥ ಸಂದರ್ಭದೊಳಗ ಹೊರಗಿಂದ ಬರ್ತಾನೆ ಪತಿರಾಯ ಆದಯ್ಯ. ಮುಡಿಯಾಂದ ಗಂಡ ಕೂಗಿದ ಶಬ್ದವನ್ನು ಕೇಳಿರ್ತಕ್ಕಂಥ ಹೆಂಡತಿ ಓಡಿ ಬಾಗಿಲಿಗೆ ಹೋಗಿ ಗಂಡನ ಮುಖ ನೋಡಿ ಮತ್ತಷ್ಟು ದುಃಖ ಬರ್ತದೆ. ಗಂಟಲದ ನರ ಬಿಗಿದು ಹೋಗ್ತದೆ, ಕಣ್ಣಾಗ ನೀರ ದಳದಳನೆ ಸುರಿತದೆ. ಓಡಿ ಬಂದ ಧಾಡಂತ ಪತಿಯ ಪಾದಕ್ಕೆ ಬಿದ್ದಂತಾಳೆ, ಏನ್ರಿ ನಾನೇನು ಕರ್ಮ ಮಾಡಿರ್ಬೇಕು, ಹಿಂದಿನ ಜನ್ಮದೊಳಗೆ ನಾನು ಪಾಪ ಮಾಡಿರಬಹುದು, ನೀವೇನು ಮಾಡೀರಿ? ನಿಮ್ಮ ಮುಖ ನೋಡಾದರೂ ಭಗವಂತ ನಮಗೆ ಸಂತಾನ ಕೊಡಬಾರದೆ. ಜನರಾಡುವ ಚುಚ್ಚು ಮಾತನ್ನ ಕೇಳಿ ಕೇಳಿ ಸಾಕಾಗಿ ಹೋಗಿದೆ. ಹತ್ತಾರು ದೇವರಿಗೆ ಹರಕೆ ಹೊತ್ತೇ, ಭಗವಂತನಿಗೆ ಪೂಜೆ ಮಾಡಿದೆ, ನೈವೇದ್ಯ ಹಿಡಿದೆ, ಕಾಯಿ ಬಡಿದೆ, ಕರ್ಪೂರ ಹಚ್ಚಿದೆ, ಯಾಕೆ ನನ್ನ ಕೂಗಿ ಕೇಳಿಸದು ಅಂದಾಗ ಹೆಂಡತಿ ಹೇಳಿದ ಮಾತನ್ನು ಕೇಳಿದ ಗಂಡ ಹೇಳ್ತಾ ಇದ್ದೇನೆ, ತತ್ವಜ್ಞಾನಿಯಾಗಿರ್ತಕ್ಕಂಥ ಆದಯ್ಯ ನಕ್ಕ ಹೇಳ್ತಾನೆ, ಹುಚ್ಚಿ, <laughs> ಎಂಥ ಹುಚ್ಚಿದೀಯ ಹುಚ್ಚಿ, ದೇವರೇ ನಿನಗೆ ನೈವೇದ್ಯ ಹಿಡಿದಿನಿ, ನನಗೆ ಸಂಪತ್ತು ಕೊಡು, ನಿನಗೆ ಪೂಜಾ ಮಾಡಿ ನನಗೆ ಆರೋಗ್ಯ ಕೊಡು, ನಿನ್ನ ಧ್ಯಾನ ಮಾಡಿ ನೀ ನನಗೆ ಸೌಖ್ಯ ಕೊಡು. ಬೇಡಿ ಮಾಡುವ ಭಕ್ತಿ ಭಕ್ತಿ ಅಲ್ಲ. ಪತಿರಾಯ ಹೇಳ್ತಾನೆ ಸತಿಗೆ, ಬೇಡಿ ಮಾಡುವ ಭಕ್ತಿಗೆ ಕಿಮ್ಮತ್ತಿಲ್ಲ, ಬೇಡಿ ಮಾಡಬೇಡ. ಬಯಸಿ ಬಂದಿದ್ದು ಅಂಗಭೋಗ, ಬಯಸದೇ ಬಂದಿದ್ದು ಲಿಂಗಭೋಗ. ಲಿಂಗಭೋಗ ಆಗಬೇಕೆ ವಿನಃ ಅಂಗಭೋಗ ಆಗಬಾರದು. ನಾನು ಮಾಡಿನೇ ವರ ಕೊಡುವಂತ ಕೇಳಿದರೆ ಅರ್ಥನೇ ಇಲ್ಲ. ಹೊಳೆ ಒಳಗೆ ಹುಣಚೆ ಹಣ್ಣು ತೊಳೆದಂಗಾಗ್ತದೆ, ನೀರಿನಿಂದ ಹೋಮ ಮಾಡ್ದಂಗಾಗ್ತದೆ. ಬಸವಣ್ಣನವರು ಅದ್ಭುತವಾಗಿರುವಂಥ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಮಾಡಿದೆ ನೆಂಬುದು ಮನದಲ್ಲಿ ಹೊಳೆದರೆ ಏಳಿಸಿ ಕಾಡಿತು ಶಿವನ ಡಂಗೂರ. ಮಾಡಿದೆ ನೆನ್ನದಿರ ಲಿಂಗಕ್ಕೆ, ನೀಡಿದೆ ನೆನ್ನದಿರ ಜಂಗಮಕ್ಕೆ, ಮಾಡಿದ್ದು ನೀಡಿದ್ದು ಮನದಲ್ಲಿ ಇಲ್ಲದಿರಿ, ಬೇಡಿದ್ದು ಕೊಡವ ನಮ್ಮ ಕೂಡಲ ಸಂಗಮ ದೇವ. ಹುಚ್ಚಿ, ಮಾಡಿ ಮಾಡಿ ನೀನು ಬೇಡ, ಕೊಟ್ಟು ಕೊಟ್ಟಿ ನೀನು ಬೇಡ, ಇಟ್ಟು ಇಟ್ಟಿ ನೀನು ಬೇಡ, ನೀಡಿ ನೀಡಿ ನೀನು ಬೇಡ, ಉಣಿಸಿ ಉಣಿಸಿ ನೀನು ಬೇಡ, ಅರ್ಥ ಇರಲ್ಲ. ಮಾಡುವ ಸೇವೆ ಮಾಡು, ಮಾಡುವ ಕಾಯಕ ನಿನ್ನದು, ಕೊಡುವ ಕಾಯಕ ಅವನದು. ಬೇಡಿ ಮಾಡಬೇಡ.
ಹಾ, ಕಿಲ್ಲದ ಮಜಾ. ನೀವೆಲ್ಲರೂ ಬಹಳ ಪ್ರತಿ ವರ್ಷ ಬಹಳ ಭಕ್ತಿಯಿಂದ ಮಾಡಿ ಏನೋ ಸಿಗುತ್ತದಂತ ಮಾಡಬೇಡ್ರಿ. ಮಾಡುವ ಕೆಲಸ ನಿಮ್ಮದು, ಕೊಡುವ ಕೆಲಸ ಅಕ್ಕಿಂದು. ಹ್ಮ್ ನೀವು ನಿಷ್ಠೆಯಿಂದ ಮಾಡಿದ್ರೆ ಅಕ್ಕಿ ದ್ಯಾವಮ್ಮ ಬಿಡ್ರಿ, ಅವ್ರವ್ವ ಕೊಡ್ತಾಳ, ಅವ್ರವ್ವ ದ್ಯಾವಮ್ಮನವ್ವ. ಭಗವಂತಲ್ಲ ಅವ್ರ ಅಪ್ಪ ಕೊಡ್ತಾನೆ, ಅವ್ರ ಅಪ್ಪ ಕಟ್ಟಿಟ್ಟ ಬುತ್ತಿ ಅದ. ನಿಷ್ಠೆಯಿಂದ ಮಾಡಬೇಕಷ್ಟೇ, ಭಕ್ತಿಯಿಂದ ಮಾಡಬೇಕಷ್ಟೇ. ಏನ್ರಿ, ಮಾಡುವ ಸೇವೆ ಪರಿಪೂರ್ಣ ಆಗಬೇಕು, ನಿರ್ಮಲ ಮನಸ್ಸಿನಿಂದ ಆಗಬೇಕು, ನಿರಾಳತ್ವದಿಂದ ಆಗಬೇಕು. ಬಯಸಿ ಮಾಡುವ ಭಕ್ತಿಗೆ ಕಿಮ್ಮತ್ತಿಲ್ಲ. ಒಂದೇ ಜನ್ಮ ಅಲ್ಲ, ತಿರಿ ತಿರುಗಿ ಹೊರ ಹೊರಳಿ ಮರಮರಳಿ ಬಂದರೂ ಕೂಡ ಕರುಣೆಯಾಗದು, ಕರುಣೆಯಾಗದು. ಪತಿರಾಯ ಹೇಳಿದ ಮಾತನ್ನೇ ಕೇಳಿರ್ತಕ್ಕಂಥ ಸತಿಗೆ ಎಚ್ಚರ ಆಗ್ಯದ. ಏನ್ರಿ, ಸತಿಗೆ ಎಚ್ಚರ ಆಗ್ಯದ. ಹಾ ಅನ್ಲಕ್ಕಿ, ಕರೆಯದ ನಿಮ್ಮ ಮಾತು, ನಾನು ಹುಚ್ಚುಪ್ಯಾಲಿ ಇದ್ದೀನಿ ಅನ್ಲಕ್ಕಿ. ನಾ ಮಾಡೀನಿ ಕೊಡು, ನಾ ಮಾಡೀನಿ ಕೊಡು ಅಲ್ಲಕತ್ತೀನಿ. ನಿಮ್ಮ ಮಾತು ನೂರಕ್ಕೂ ನೂರು ಸತ್ಯ ಅದ. ವಿಚಾರ ಮಾಡ್ತಾಳ ಮುಡಿಯಮ್ಮ, ಅವ ಕೊಡಲ್ಯಾಕ ಬಿಡಲ್ಯಾಕ, ಮಾನ ಅಪಮಾನ ಅಳಿವು ಉಳಿವು ಎಲ್ಲದೇ ಅವಂದು, ಎಲ್ಲವೂ ಅವಂದು. ಮಾಡುವ ಸೇವೆಯನ್ನು ಮಾಡ್ತೀನಿ ಅಂತ ತಿಳ್ಕೊಂಡು ನಿರಂತರ ಸೇವೆಯನ್ನು ಮಾಡ್ತಿರ್ತಕ್ಕಂಥ ಸಂದರ್ಭದೊಳಗೆ ಸತಿಪತಿಗಳೊಂದಾದ ಭಕ್ತಿ ಹಿತ ಒಪ್ಪುದು ಶಿವಂಗೆ ಎನ್ನುವಂತೆ ಈ ಮುಡಿಯಮ್ಮ ಆದಯ್ಯನವರು ಮಾಡಿರ್ತಕ್ಕಂಥ ಭಕ್ತಿ ಯಾರಿಗೆ ಮುಟ್ಟ್ಯದ ಅಂತ ಕೇಳಿದರೆ ಜಗನ್ಯಾಮಕನಾಗಿರುವಂಥ ಭಗವಂತನಿಗೆ ಮುಟ್ಟ್ಯದ. ಭಗವಂತನಿಗೆ ಭಗವಂತನಿಗೆ ಮುಟ್ಟ್ಯಾದ. ಏನ್ರಿ, ಒಂದಾನೊಂದು ದಿವಸ ಕೈಲಾಸದೊಳಗೆ ಶಿವನ ಸನ್ನಿಧಾನದೊಳಗೆ ಇಂದ್ರ ಚಂದ್ರ ವರುಣ ವಾಯು ಗಾನ ಗಂಧರ್ವರು ಕಿನ್ನರು ಕಿಂಪುರುಷರು ಶರಣರಾದಿಯಾಗಿ ಕೈಲಾಸದ ವೈಭವ ಭಗವಂತ ಕೂತಿದ್ದಾನೆ, ಪಾರ್ವತಿ ಕುತ್ತಾಳ, ಸನ್ಮುಖ ಗಣಪತಿ ನಂದಿ ಭೃಂಗಿ ಇಂದ್ರ ಚಂದ್ರ ವರುಣ ವಾಯು ಗಾನ ಗಂಧರ್ವರು ಕಿನ್ನರು ಕಿಂಪುರುಷರಾದಿ ಶರಣರು ಸಂತರು ಮಹಾತ್ಮರು ಕೈಲಾಸದಲ್ಲಿ ಕುಳಿತಿರ್ತಕ್ಕಂಥ ಸಂದರ್ಭದೊಳಗೆ ನಂದಿ ಡೋಲು ಬಾರಿಸ್ತಾ ಇದ್ದಾನೆ, ಭೃಂಗಿ ನಾಟ್ಯವಾಡ್ತಾ ಇದ್ದಾನೆ. ಆ ನಾಟ್ಯ ನಾದದೊಳಗೆ ಭಗವಂತ ತಲ್ಲೀನಾಗಿರ್ತಕ್ಕಂಥವನದನ್ನು ಹ್ಯಾಂಗ ಹಾಡ್ತಿದ್ರು ಅನ್ನೋದನ್ನು ಕೇಳೋಣ.
ಶಿವನಲಿಯದೆ ನಿನಗೆ ಮುಕ್ತಿಯಿಲ್ಲ, ಶಿವಭಕ್ತನಾಗುವುದು ಸುಲಭವಲ್ಲ. ನಮ್ಮ ಶಿವನಲಿಯದೆ ನಿನಗೆ ಮುಕ್ತಿಯಿಲ್ಲ, ಇಲ್ಲ. ಶಿವನಲಿಯದೆ ನಿನಗೆ ಮುಕ್ತಿಯಿಲ್ಲ, ಶಿವಭಕ್ತನಾಗುವುದು ಸುಲಭವಲ್ಲ. ನಮ್ಮ ಶಿವನಲಿಯದೆ ನಿನಗೆ ಮುಕ್ತಿಯಿಲ್ಲ.
ಆಸೆಯ ಮನದಿಂದ ಕಿತ್ತೊಗೆಯಬೇಕು, ದೋಷವೆನ್ನುವುದನ್ನು ನೀ ಮರೆಯಬೇಕು. ಆಸೆಯ ಮನದಿಂದ ಕಿತ್ತೊಗೆಯಬೇಕು, ದೋಷವೆನ್ನುವುದನ್ನು ನೀ ಮರೆಯಬೇಕು. ಕಾಮ ಕ್ರೋಧಗಳೆಂಬ ವೈರಿಗಳ ಸಂಹರಿಸಿ ಪ್ರೇಮದ ಸಾಮ್ರಾಜ್ಯ ನೀ ಗೆಲ್ಲಬೇಕು. ಶಿವನೊಲಿಯದೆ ನಿನಗೆ ಮುಕ್ತಿಯಿಲ್ಲ, ಶಿವಭಕ್ತನಾಗುವುದು ಸುಲಭವಲ್ಲ, ನಮ್ಮ ಶಿವನೊಲಿಯದೆ ನಿನಗೆ ಮುಕ್ತಿಯಿಲ್ಲ. ನಾನು ಎನ್ನುವ ಮಾತು ನೀ ಮರೆಯಬೇಕು, ನನ್ನದೆನ್ನುವ ಮೋಹವ ತ್ಯಜಿಸಬೇಕು. ನಾನು ಎನ್ನುವ ಮಾತು ನೀ ಮರೆಯಬೇಕು, ನನ್ನದೆನ್ನುವ ಮೋಹವ ತ್ಯಜಿಸಬೇಕು. ನಿನ್ನದೇ ಎನ್ನುತ್ತಲೇ ಶಿವನಿಗರ್ಪಿಸಿ ಎಲ್ಲ ಆನಂದ ಸಾಗರದಿ ತೇಲಾಡಬೇಕು. ಶಿವನೊಲಿಯದೆ ನಿನಗೆ ಮುಕ್ತಿಯಿಲ್ಲ, ಶಿವಭಕ್ತನಾಗುವುದು ಸುಲಭವಲ್ಲ, ನಮ್ಮ ಶಿವನೊಲಿಯದೆ ನಿನಗೆ ಮುಕ್ತಿಯಿಲ್ಲ. ಶಿವಭಕ್ತನಾಗುವುದು ಸುಲಭವಲ್ಲ, ನಮ್ಮ ಶಿವನೊಲಿಯದೆ ನಿನಗೆ ಮುಕ್ತಿಯಿಲ್ಲ. ಶಿವನೊಲಿಯದೆ ನಿನಗೆ ಮುಕ್ತಿಯಿಲ್ಲ, ಶಿವನೊಲಿಯದೆ ನಿನಗೆ ಮುಕ್ತಿಯಿಲ್ಲ.
ನರರಾಗಿ ಇಲ್ಲ, ನರನು ನರರೆಲ್ಲ ಒಬ್ಬರ ರಕ್ತ ಒಬ್ಬರು ಕುಡಿತಾ ಇದ್ದಾರೆ,
ಅಧರ್ಮದಲ್ಲಿ ಬಾಳ್ತಾ ಇದ್ದಾರೆ. ಕೊಲೆ, ಸುಲಿಗೆ, ಮೋಸ, ವಂಚನೆ, ಸುಳ್ಳನ್ನೇ ಹೇಳುತ್ತಾ ಬದುಕಿರ್ತಕ್ಕಂಥವರಾಗಿದ್ದಾರೆ. ಯಪ್ಪ, ಧರ್ಮ ಎಂಬರ್ತಕ್ಕಂಥದ್ದನ್ನು ಪಾತಗಳಕ್ಕೆ ತುಳಿದಿದ್ದಾರೆ. ಅಧರ್ಮ ಎಂಬರ್ತಕ್ಕಂಥದ್ದನ್ನು ಎಲ್ಲೆಡೆ ಹಾರಾಡ್ತಾ ಇದೆ. ಸತ್ಯ ಎಂಬರ್ತಕ್ಕಂಥದ್ದು ಮೂಲಿಗೆ ಒತ್ತಿದ್ದಾರೆ, ಅಸತ್ಯ ಎಂಬರ್ತಕ್ಕಂಥದ್ದು ದೂರ ಆಡ್ತಾ ಇದೆ. ನಿನ್ನ ಭಕ್ತರು ನಿನ್ನ ಕೈಯೊಳಗೆ ಸಿಗಬೇಕು ಅಂದ್ರೆ, ನೀ ಹೇಳಿದ ಹಾಗೆ ಭಕ್ತರು ಬದುಕಬೇಕು ಅಂದರೆ ಧರ್ಮ, ಆಚಾರ, ನಿಯಮ, ನಿತ್ಯ, ದಾಸೋಹ ಇದೆಲ್ಲವನ್ನ ಮಾಡುತ್ತಾ ಹೋಗಬೇಕು ಅಂದ್ರೆ ಈ ಕೈಲಾಸದಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿಯನ್ನು ಭೂಲೋಕಕ್ಕೆ ಬಿಡಬೇಕು. ಅಂದರೆ ಲೋಕ ಕಲ್ಯಾಣ ಆಗ್ತದೆ, ಭಕ್ತರು ಉದ್ಧಾರ ಆಗ್ತಾರೆ. ನಾರದನ ಮಾತನ್ನು ಕೇಳಿದ ಶಿವ ಅಂತಾನ, ಓ ಹಿಂಗಾಗ್ಯದ, ಸರಿ, ಹಾಗಾದ್ರೆ ಯಾರನ್ನ ಕಳಿಸೋದು, ಎಲ್ಲಿಗೆ ಕಳಿಸೋದು ಅಂದಿವ.
ನಾರದಂತನ ಅದನ್ನು ನಾನೇ ಹೇಳಿ ಅಂದಿವ. ನಿನಗೆಲ್ಲ ಗೊತ್ತೇ ಅದ, ನಿನಗೆಲ್ಲ ಗೊತ್ತಿರುವಂಥ ಮಾತು. ಅರಳಗುಂಡಿಗೆ ಎಂಬರ್ತಕ್ಕಂಥ ಗ್ರಾಮದೊಳಗೆ ಆದಯ್ಯ ಮುಡಿಯಮ್ಮರ ಭಕ್ತಿ ನನಗೆ ಶಿರಸಿಗೆ ವಜ್ಜಾಗ್ಯದತ್ತ ಹತ್ತು ಸಾರಿ ಹೇಳಿದೆ ನನಗೆ. ಮಾ ಅವ್ರು ನಿನಗೆ ಏನಾರೇ ಕೊಟ್ಟಾಗ ನೀ ಏನಾರೇ ಅವ್ರಿಗೆ ಕೊಡ್ಬೇಕಲ್ಲ. ಸೃಷ್ಟಿ ನಿಯಮದ ಇದು, ಕೊಡೋದು ತೋಳೋದು. ಯಾಕ್ರಿ ಸರ್, ಏನಾರ ಕೊಟ್ಟರೆ ಅದು ಮೇವು ಹಾಕಿದ್ರೇನೆ ಹಾಲು ಕೊಡ್ತದೆ. ಸುಮ್ಮನೆ ಟೊಂಟಣ ಎಲ್ಲಿ ಬರ್ಬೇಕಾ? ಕೊಡೋದು ತೋಳೋದು. ಭಕ್ತಿಯನ್ನು ಕೊಡಬೇಕು, ಬೇಕಾದನ್ನು ಪಡಿಬೇಕು, ಅಟ್ಟೆ ಕೆಲಸ. ಸುಮ್ಮನೆ ಬಾ ಅಂದ್ರೆ ಬರಲ್ಲ. ದುಡಿಲಾರ್ದೆ ದುಡ್ಡು ಸಿಗುವಂದ್ರೆ ಆಗಲ್ಲ ಮಾತು. ದುಡಿದ್ರೇನೆ ದುಡ್ಡು ಸಿಗುತ್ತದೆ, ದುಡಿಲಾರ್ದೆ ಕಿಸ ತುಂಬು ಅಂದ್ರೆ ಹೆಂಗೆ ತುಂಬುತ್ತದ? ಹಾಂ, ಕಾಯಕ ಮಾಡಿದ್ರೇನೆ ಸಿಗದ ಕಠಿಣದ ಏನ್ರಿ. ಅದ್ರಾಗ ಅದ್ರಾಗ ಈಗಿನ ವಾತಾವರಣ ಅಂತೂ ಅಬಾ ಬಾ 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 ನಾ ಏನು ಹೇಳಿ, ವಿಷಭರಿತವಾಗಿರ್ತಕ್ಕಂಥ ವಾತಾವರಣ. ದುಡ್ದಿದ್ದೇ ದಕ್ಕಲಾಗ್ಯದ. ಹಾಲು ಕುಡಿದು ಮಕ್ಕಳೇ ಬದುಕಲಾಗ್ಯಾವ ಸರ, ಹಾಲು ಕುಡಿದು ಮಕ್ಕಳೇ ಬದುಕಲಾಗ್ಯಾವ. ವಿಷ ಕುಡ್ದಿವಿ ಅಂದ್ರೆ ಬದುಕ್ತಾವೇನೋ ಒಬ್ಬ ಸಮಣ್ಣ, ಬದುಕ್ತಾವ? ಹ್ಞೂ ಇಲ್ಲ, ಪರಿಸ್ಥಿತಿ ಹಂಗದ ಏನ್ರಿ. ಆಗ ಭಗವಂತಂತಾನ ಸರಿ, ಮತ್ತೆ ಯಾರನ್ನ ಕಳಿಸೋದು ಯಪ್ಪ? ಎಲ್ಲ ಕಡೆ ನೋಡಿ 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 ನಂದಿ ಕಡೆ ನೋಡಿದ. ಮುಂದೆ ಕುಂತಿದ್ದ ನಂದಿ ಬಸವ, ನನ್ನ ಮುಂದೆ ಹೆಂಗೆ ಕೂತಾನ ಹಂಗೆ ಕುಂತಿದ್ದವ ಬಸವ. ಬಸವ ಅಂದ ಎದ್ದ ನಿಂತ ಕೈ ಜೋಡಿಸಿ, ನಾರದನ ಮಾತು ಕೇಳಿದೆಯಲ್ಲಪ್ಪ, ಅಧರ್ಮ ಅತ್ಯಾಚಾರ ಕೊಲೆ ಸುಲಿಗೆ ಮೋಸ ವಂಚನೆ ಸುಳ್ಳು ಹೇಳುತ್ತಾ ಬದುಕ್ತಿರ್ತಕ್ಕಂಥ ಭಕ್ತರನ್ನ ಉದ್ಧಾರ ಮಾಡಬೇಕು. ಯಪ್ಪ ನಂದಿಂದ ಆಗದು ಅಂದವ, ನಿಂದಿಂದ ಎಲ್ಲ ಆಗುತ್ತದ. ಯುಗ ಯುಗಾಂತರವಾಗಿ ನೀನು ಭೂಲೋಕಕ್ಕೆ ಜನ್ಮವನ್ನು ತಾಳಿರ್ತಕ್ಕಂಥವನು, ಲೋಕ ಕಲ್ಯಾಣ ಮಾಡಿ ಬಂದಿರತಕ್ಕಂಥವನು, ಲೋಕ ಉದ್ಧಾರ ಮಾಡಿ ಬಂದಿರತಕ್ಕಂಥವನು. ಈಗ ನೀನು ಭೂಲೋಕಕ್ಕೆ ಹೋಗಿ ದಾಸೋಂಭಾವದ ಬಗ್ಗೆ ಭಕ್ತರಿಗೆ ಒಡ ಮೂಡಿಸಬೇಕು. ಹಾಗಾದರೆ ಒಪ್ಪಿಕೊಳ್ತಾನೆ. ಭಗವಂತನ ಮಾತು ಯಾರೂ ಮೀರಲ್ಲ, ಮೀರಲಿಲ್ಲ. ಒಂದು ರಾತ್ರಿ ಮುಡಿಯಮ್ಮ ತಾಯಿ ಆದಯ್ಯನವರು ಪ್ರಸಾದ ಮಾಡಿ ಮಲಗಿರ್ತಕ್ಕಂಥ ಸಂದರ್ಭದೊಳಗೆ ಮುಡಿಯಮ್ಮನ ಸ್ವಪ್ನದೊಳಗೆ ಭಗವಂತ ಬಂದು ಹೇಳ್ತಾ ಇದ್ದಾನೆ, ಅಮ್ಮ ಮುಡಿಯಮ್ಮ, ನಿನ್ನ ಭಕ್ತಿ ನನಗೆ ಬಹಳ ವಜ್ಜೆಗೆದ ತಾಯಿ, ಅದು ಇಳಿಸ್ಕೋಬೇಕಂತೀನಿ, ಆದ್ರೂ ಒಂದು ಸಮಸ್ಯೆ ಅದ. ನಿನ್ನ ಗರ್ಭದಿಂದ ಜನಿಸುವಂಥ ಯೋಗ ಇಲ್ಲ.
ಮಡಿಯಮ್ಮ, ನಿನ್ನೆ ಗರ್ಭದಿಂದ ಉದಿಸುವಂಥ ಯೋಗ ಇಲ್ಲ ನಿನಗೆ. ಅದಕ್ಕಾಗಿ ಆದಯ್ಯನವರ ತಮ್ಮನ ಹೆಂಡತಿಯಾಗಿರ್ತಕ್ಕಂಥ ಸಂಗಮ್ಮ, ಸಂಗಮ್ಮನ ಉದರದೊಳಗೆ ಒಬ್ಬ ಮಹಾತ್ಮ ಹುಡ್ತಾ ಇದ್ದಾನೆ, ಲೋಕ ಕಲ್ಯಾಣ ಮಾಡುವಂಥವನಾಗ್ತಾ ಇದ್ದಾನೆ. ಹಡದವಳು ಒಬ್ಬಳು, ಪಡೆದವಳು ಒಬ್ಬಳು, ಒಬ್ಬ ಶಿಶುವಿಗೆ ಇಬ್ಬ ತಾಯಂದರು. ಆ ಶಿಶು ನಿಮ್ಮ ಕೀರ್ತಿಯನ್ನು ಉಳಿಸ್ತದೆ. ಸೂರ್ಯ ಚಂದ್ರಗಿರವರೆಗೂ ತಾಯಿ ತಂದೆ ಹೆಸರನ್ನು ಉಳಿಸ್ತಾ ಇದೆ. ಆಶೀರ್ವಾದವನ್ನು ಮಾಡಿ ಪಟ್ಟತ್ತ ಮಾಯಾಗಿ ಎಲ್ಲಿ ಹೋಗ್ತಾನೆ ಅಂತ ಕೇಳಿದರೆ ಸಂಗಮ್ಮನ ಹತ್ರ ಹೋಗ್ತಾನೆ. ಸಂಗಮ್ಮ, ನಿನ್ನ ಅಕ್ಕನಾಗಿರ್ತಕ್ಕಂಥ ಮುಡಿಯಮ್ಮನಿಗೆ ಮಕ್ಕಳಾಗುವ ಯೋಗ ಇಲ್ಲ, ಅದು ನಿನ್ನಿಂದ ಆಗಬೇಕಾಗಿದೆ. ನಿನ್ನ ಗರ್ಭದೊಳಗೆ ಮಹಾತ್ಮ ಹುಡ್ತಾ ಇದ್ದಾನೆ. ಹುಟ್ಟಿದ ಹನ್ನೆರಡು ದಿವಸಕ್ಕೆ ತೊಟ್ಟೀಲವನ್ನು ಹಾಕಿದ ತಕ್ಷಣ ನಿನಗೆ ಹುಟ್ಟಿರ್ತಕ್ಕಂಥ ಶಿಶುವನ್ನ ನಿನ್ನ ಅಕ್ಕ ಮುಡಿಯಮ್ಮನ ಉಡಿಗೆ ಹಾಕಬೇಕು. ಒಂದು ವೇಳೆ ಮಾತು ತಪ್ಪಿದರೆ ಶಿಕ್ಷೆ ತಪ್ಪದು, ನಿನ್ನ ವಂಶ ನಿರ್ವಂಶ ಆಗ್ತದೆ ಅಂತ ತಿಳ್ಕೊಂಡು ಹೇಳಿ ಮಾಯಾಗ್ತಾನೆ. ಪಟ್ಟತ್ತ ಕಂಡು ಬಿಡ್ತಾರೆ ಇವರು. ಆ ಕಡೆ ಅಕ್ಕಿಯದು ಕೂಡ್ತಾಳೆ, ಈ ಕಡೆ ಇಕ್ಕಿಯದು ಕೂಡ್ತಾಳ. ಯಾವಾಗ ಬೆಳಗಾಗ್ತದ, ಯಾವಾಗ ಹೇಳ್ಯಾರಂತ ಬೆಳಗಾದ ತಕ್ಷಣ ಇಬ್ಬರು ಬಂದು, ಅಕ್ಕ ನನಗೆ ಹಿಂಗೆ ಕನಸು ಬಿದ್ದಿತ್ತ ಅಕ್ಕಿ ಹೇಳ್ತಾಳ. ಮುಡಿಯಮ್ಮಂತಾಳ, ತಂಗಿ ನನಗೆ ಹಿಂಗಾಗ್ಯದಂತ ತಿಳ್ಕೊಂಡಂದಾಗ ಆಗಲಿ ಅಂತ ತಿಳ್ಕೊಂಡು ಒಂದು ದಿನ ಮಲಗಿರ್ತಕ್ಕಂಥ ಸಂಗಮ್ಮ ಮಲಗಿದಾಳೆ. ಕೈಲಾಸದಲ್ಲಿ ಇಂದ್ರ ಚಂದ್ರ ವರುಣ ವಾಯು ಗಾನ ಗಂಧರ್ವ ಕಿನ್ನರ ಕಿಂಪುರುಷರಾದಿ ಭಗವಂತನ ಜೊತೆಗೆ ಶುಭಯೋಗ ಶುಭತಿಥಿ ಶುಭ ನಕ್ಷತ್ರ ಶುಭವಾರ ಶುಭಗಳಿಗೆ ಎಂದು ಆ ನಂದೀಶನ ಸೂಕ್ಷ್ಮ ಅಣುವಾಗಿ ಅನಂತ ದೇವತೆಗಳ ಆಶೀರ್ವಾದ ಪುಷ್ಪವೃಷ್ಟಿಯನ್ನು ಮಾಡುತ್ತಾ ಆ ಮಲಗಿರ್ತಕ್ಕಂತಹ ಸಂಗಮ್ಮನ ಉದರದೊಳಗೆ ಪ್ರವೇಶವನ್ನು ಮಾಡ್ತಾ ಇದೆ. ಸಾಧು ಶರಣಬಸವೇಶ್ವರ
ಮಹಾರಾಜ್ ಕಿ ಜೈ.
ಪ್ರವೇಶವನ್ನು ಮಾಡ್ತಾ ಇದೆ. ಒಮ್ಮೆ ಮೈ ಝಲ್ಲಂತ ಬುಸುಕ್ಕನಿ ಎದ್ದು ಕೂತಳು ಸಂಗಮ್ಮ. ಎದ್ದು ಕುಂತು ಭಗವಂತ ಹೇಳಿದ ಹಾಗೆ ಶರೀರ ಭಾರ ಆಗ್ಯದ, ಹೊಟ್ಟಿ ವಜ್ಜೆ ಆಗ್ಯದ ಅಂತಂದ್ರೆ ಭಗವಂತನ ಆಶೀರ್ವಾದ ಆಯಿತು ಅಂತ ತಿಳ್ಕೊಂಡಳ. ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು, ನಾಲ್ಕು ತಿಂಗಳು, ಐದು ತಿಂಗಳು, ಆರು ತಿಂಗಳು, ಏಳು ತಿಂಗಳು ಏನ್ರಿ ಸೀಮಂತ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಶುಭಯೋಗ ಶುಭತಿಥಿ ಶುಭ ನಕ್ಷತ್ರ ಶುಭವಾರ ಶುಭಗಳಿಗೆ ಎಂದು ಸಂಗಮ್ಮ ಗಂಡು ಶಿಶುವಿಗೆ ಜನನವನ್ನು ಕೊಡ್ತಾ ಇದ್ದಾಳೆ.
ಮಹಾತ್ಮ ಶರಣ ಬಸವೇಶ್ವರ ಮಹಾರಾಜ್ ಕಿ.
ಜನನವನ್ನು ಕೊಟ್ಟಿರ್ತಕ್ಕಂಥ ಸಂದರ್ಭದೊಳಗೆ ಆದಯ್ಯನವರಿಗೆ ಮುಡಿಯಮ್ಮ ಸಂಗಮ್ಮ ಸಂಗಮ್ಮನ ಪತಿರಾಯನಿಗೆ ಬಹಳಷ್ಟು ಆನಂದ ಆಗ್ಯದ. ಬರೀ ಅಷ್ಟೇ ಅಲ್ಲ, ಅರಳ ಗುಂಡಿಗೆ ಒಳಗೆ ಎಲ್ಲರಿಗೂ ಸಂತೋಷ ಆಗಿರ್ತಕ್ಕಂಥದ್ದದ. ನಿನ್ನ ಭಕ್ತಿ ಬಹಳ ಗಾಢವಾಗಿರ್ತಕ್ಕಂಥದ್ದು. ಭಕ್ತಿಯಿಂದ ಭಗವಂತನನ್ನು ಒಲಿಸಿ ಸಾಕ್ಷಾತ್ ಕೈಲಾಸದಿಂದ ಮಹಾತ್ಮನನ್ನು ಪಡೆದಿರ್ತಕ್ಕಂಥ ದಂಪತಿಗಳು ನೀವು ಪುಣ್ಯವಂತರು.
ಎಲ್ಲ ಜನ ಹೊಗಳ್ತಾ ಇದ್ದಾರೆ. ನಾಳಿನ ದಿವಸ ಅರಳಗುಂಡಿಗೊಳಗೆ ತೊಟ್ಟಿಲ ಕಾರ್ಯಕ್ರಮ ಬಹಳ ಅದ್ಭುತವಾಗಿ ಮಾಡ್ತಾ ಇದ್ದಾರೆ. ಅದೇ ಪದ್ಧತಿಗೆ ಅನುಸಾರದಂತೆ ಯತ್ನಾಳ ಗ್ರಾಮದ ಸಮಸ್ತ ಭಕ್ತ ಬಳಗ
ಹನುಮಂತರಾಯ್ ಖಾತೆದಾರ ಇವರು
ಆ ನೋಡ್ರಿ, ತೊಟ್ಟಿಲೆ ಸೇವೆಯನ್ನು ಮಾಡಿರ್ತಕ್ಕಂಥವರು ಹನುಮಂತರಾವ್
ಖಾತೆದಾರ.
ಹನುಮಂತರಾವ್ ಖಾತೆದಾರ್ ಮುಖಾಂ ಯತ್ನಾಳ್. ಇವರು ಯಾವ ರೀತಿಯಾಗಿ ಇಂಥ ಪರಮ ಪವಿತ್ರವಾಗಿರುವಂಥ ಪುಣ್ಯ ಪುರಾಣದ ಸಂದರ್ಭದೊಳಗೆ ತೊಟ್ಟಿಲೆ ಸೇವೆ ಮಾಡ್ತೀನಿ ಅಂತ ತಿಳ್ಕೊಂಡು ತೊಟ್ಟಿಲನ್ನು ಕೊಟ್ಟಿದ್ದಾರೆ. ನಾಳಿನ ಟೈಮ್ ಅದ, ಯಾರಾದರೂ ಬೆಳ್ಳಿ ಮಾವಿನಕಾಯಿ
ಹನುಮಂತರಾಯ ಬಾಗಪ್ಪ ಕೋಣಸರ್ಸಿಗೆ ದೀಡ್ ತೊಲಿ ಬೆಳ್ಳಿ ಹೊಡೆದಾರ.
ಹನುಮಂತರಾಯ ಬಾಗಪ್ಪ ಕೋಣ ಸಿರಿಸಿಗಿ ಇವರು ದೀಡ್ ತೊಲಿಯ ಬೆಳ್ಳಿಯ ಮಾವಿನಕಾಯಿಯನ್ನು ಕೊಟ್ಟಾರ, ಉಡದಾರ.
ಹೊಡೆದಾರ ಹೊಡೆದಾರ.
ದೀಡ್ ತೊಲಿ ಬೆಳ್ಳಿದು ಉಡದಾರವನ್ನು ತಂದಿದ್ದಾರೆ. ಮಾವಿನಕಾಯಿ ಯಾರು ಕೊಟ್ಟರೇನು? ಇಲ್ಲ, ನಾಳೆ ಕೊಡ್ತಾರೆ. ಯಾರು ತೊಂಬರ್ರಿ ಅವು. ಹಾಂ, ಮಾವಿನಕಾಯಿ ಒಂದು ಆಯ್ತಂದ್ರೆ ಬರೋಬರಿ ಆತು. ಉಡ್ದಾರ ಮಾವಿನಕಾಯಿ ಏನ್ರಿ, ಯಾರಾದ್ರೂ ಕಿವಿ ಸಣ್ಣ ಸೊ ಸೊ ಸಣ್ಣ ತಂದ್ರೆ ಗುಣ ಆಗ್ತದ. ಏನು ಮಾವಿನಕಾಯಿ ತಿನ್ ಬಂಗಾರ ತೊಂಬರ್ರಿ, ಬೆಳಿ ತಂದಿರಿ ಮತ್ತೆ ಕಿವ್ಯಾನ ಬೆಳೆಯೋ ತರ್ತೀರಿ, ಏನಾರು ತೊಂಬರ್ರಿ, ಒಟ್ಟು ತರಬೇಕು. ಶಿಶುವಿಗೆ ಏನು ಹಾಕ್ತಾರೋ ಅದನ್ನು ತಂದ್ರೆ ಒಪ್ತದ ಏನ್ರಿ. ಒಂದು ಬಿಟ್ಟ ಒಂದು ತಂದ ಹಿಂಗಾಗಬಾರ್ದು. ಇದೇನು ದೊಡ್ಡ ಕೆಲಸ ಅಲ್ಲ, ಎಲ್ಲೋ ದುನಿಯದ ಖರ್ಚು ಮಾಡ್ತೀರಿ ಅಂತ ಏನ್ರಿ. ಇಂಥ ಪುಣ್ಯ ಪುರಾಣದೊಳಗೆ ಸೇವಾ ಸಿಗದ ದುರ್ಲಭ ಅದ. ನಾಳಿನ ತನ ಟೈಮ್ ಅದ, ಯಾರಾದರೂ ಮಾವಿನಕಾಯಿ ತೊಗೊಂಬರ್ರಿ, ಮುರು ತೊಗೊಂಬರ್ರಿ, ಮುಗೀತು ಕೆಲಸ. ಮಾವಿನಕಾಯಿ ಆಗ್ತದ, ಉಡ್ದಾರ ಆಗ್ತದ, ಮುರು ಆಗ್ತದ, ಮುಗೀತಲ್ಪ ತವಲಾಜಿ. ಒಂದು ಶಿಶುವಿಗೆ ಏನು ಬೇಕು ಏನ್ರಿ? ಹಾಂ, ನಾಳೆಗೆ ತೊಗೊಂಬರ್ಯವ. ಮತ್ತು ನಾಳೆಗೆ ಪುರಾಣಕ್ಕೆ ಬರಾಗ ಹೆಂಗೆ ಬರ್ತೀರಿ? ಹೆಂಗೆ ಬರ್ತೀರಿ? ಅದೇ ರೋಡ್ಲಿಂದ ದಿನ ಬರೋ ರೋಡಿಗೆ ಬರ್ತೀವಿ ಅಂತೀರೇನು? ಅದೇ ದಿನ ರೋಡಿಗೆ ಬರಂಗೆ ಬರ್ರಿ. ನಾಳೆಗೆ ತೊಟ್ಲ ಕಾರ್ಯಕ್ರಮ ಅದ, ಎಷ್ಟೊತ್ತನ ಹೇಳದ್ನಲ್ಲ, ಮುಡಿಯಮ್ಮ ಶರಣಮ್ಮ ಮಗನ ತೊಟ್ಲ ಕಾರ್ಯಕ್ರಮ ಖಾಲಿ ಹೋಗಿಳು ಇಲ್ಲ, ಹೋಗಬಾರ್ದು ಏನ್ರಿ. ಈ ಕೈಯಾಗ ಊದುಬತ್ತಿ ಸಕ್ಕರೆ ಗುಗ್ಗರಿ, ಈ ಕೈಯಾಗ ಸಪ್ಪಳ ಆಲರದು ದುಡ್ಡ, ಬರೀ ಐದೈದು ನೂರು ರೂಪಾಯಿ ನೋಡಿ ತೊಗೊಂಬರ್ರಿ ಸಾಕು, ಹೆಚ್ಚಿಗೆ ತರಬೇಡ್ರಿ ಏನ್ರಿ. ತೊಟ್ಟಿಲ ಕಾರ್ಯಕ್ರಮಕ್ಕೆ, ಮಹಾತ್ಮರ ತೊಟ್ಟಿಲ ಕಾರ್ಯಕ್ರಮ ಖಾಲಿಗೆಲ್ಲಿ ಬಂದು ಖಾಲಿಗೆಲ್ಲಿ ಹೋಗಬಾರ್ದು ಏನ್ರಿ. ಏನು ಸುಮ್ಮ ಮನುಷ್ಯರ ತೊಟ್ಟಿಲ ಕಾರ್ಯಕ್ರಮ ಖಾಲಿಗೆಲ್ಲಿ ಹೋಗಲ್ಲ ನಾವು. ಅತಿ ಹತ್ತಿರ ಇದ್ರೆ ಬಂಗಾರ ಒಯ್ತೀವಿ, ಸ್ವಲ್ಪ ದೂರ ಇದ್ರೆ ಬಟ್ಟೆ ಒಯ್ತೀವಿ, ಇನ್ನೊಂದು ಸ್ವಲ್ಪ ದೂರ ಇತ್ತಂದ್ರೆ ಮು ಶಿಶುವಿನ ಮುಖ ನೋಡಿ ಬರಬಾರ್ದಂತ ಆ ಏರಿ ಶಿಶುವಿನ ಕೈಯಾಗ ಕೊಟ್ಟು ಮುಖ ನೋಡಿ ಬರ್ತೀವಿ. ಇದು ಲೋಕ ಕಲ್ಯಾಣ ಮಾಡುವಂಥ ನಂದೀಶನ ಧರೆಗಿಳಿದಿದ್ದ ಅಂಥ ಶಿಶುವಿನ ತೊಟ್ಟಿಲ ಕಾರ್ಯಕ್ರಮ ಖಾಲಿಗೆಲ್ಲಿ ಬಂದು ಖಾಲಿಗೆಲ್ಲಿ ಹೋದರೆ ಊದಿಲ್ಲ ಬತ್ತಿ ಇಲ್ಲ ಬಾ ನನ್ನ ಗುಡಿಗೆ, ಊದಿಲ್ಲ ಬತ್ತಿ ಇಲ್ಲ ಬಾ ನನ್ನ ಗುಡಿಗೆ, ಹೊರ ಇಲ್ಲ ಶಾಪಿಲ್ಲ ಹೋಗಿ ನಿನ್ನ ಮನೆಗೆ ಅಂದಂಗೆ ಆತು.
ಏನ್ರಿ? ಅದಕ್ಕಾಗಿ ನಾಳೆಗೆ ಬರುವಾಗ ಎಲ್ಲರೂ ತಮ್ಮ ತಮ್ಮ ಶಕ್ತ್ಯಾನುಸಾರವಾಗಿ ಕಾಣಿಕೆಯನ್ನು ತೆಗೆದುಕೊಂಡು ಬಂದು ಮುತ್ತೈದರು ಕೂಡಿಕೊಂಡು ಜೋಗುಳ ಪದವನ್ನು ಹಾಡುತ್ತಾ ಶರಣಬಸವ ಕುರ್ರಂತ ತಿಳ್ಕೊಂಡು ನಾಮಕರಣ ಮಾಡುವಂಥ ಕಾರ್ಯಕ್ರಮ. ಸ್ವಲ್ಪ ಜಲ್ದಿ ಬರ್ರಿ ತಾಯಂದಿರು, ಹಿರಿಯ ತಾಯಂದಿರು ಜಲ್ದಿ ಬರ್ರಿ. ತೊಟ್ಟಲ ಹೆಂಗೆ ಕಟ್ಟಬೇಕು, ತೊಟ್ಟಲಿಗೆ ಶೃಂಗಾರ ಮಾಡಬೇಕು, ತೊಟ್ಟಲಿ ಕೆಳಗಡೆ ಏನೇನು ಇಡಬೇಕು, ಅದು ಪದ್ಧತಿ ನಿಮ್ಮ ಮನೆಯೊಳಗೆ ಹೆಂಗೆ ಮಾಡ್ತೀರಿ ಆ ರೀತಿ ಪದ್ಧತಿ ಮಾಡಬೇಕು. ಒಂದು ಬಿಟ್ಟ ಒಂದು ಬಿಟ್ಟ ಒಂದಿಟ್ಟ ಮಾಡಬಾರ್ದು. ಅದು ಮಹಾತ್ಮರಿಗೆ ದೋಷ ಅಲ್ಲ, ಅದು ನಮಗೆ ದೋಷ ಇರ್ತದೆ. ಹಿರಿಯ ತಾಯಿಯಂದಿರ ಅನುಭವಕರು ಜಲ್ದಿ ಬಂದು ತೊಟ್ಟಲಿ ಕೆಳಗಡೆ ದೀಪ ಹೋ ನವಿ ಏನೇನು ಇಡಬೇಕು ಅದನ್ನೆಲ್ಲ ಜಲ್ದಿ ಬಂದು ಇಡ್ರಿ ಅನ್ನೋ ಮಾತನ್ನು ಯಾವ ರೀತಿ ತಿಳಿಸಿ ಮುಂದೆ ಆತ್ಮೀಯರಾಗಿರುವಂಥ ಸಂಚಾಲಕರು ಏನು ಹೇಳ್ತಾರೆ ಅನ್ನೋದನ್ನು ಕೇಳುವ.